ಸಾಹೇಬರು, ಅಡಿಷನಲ್ ಸಾಹೇಬರು, ಪೊಲೀಸರು ಇರೋದೇ ಪಬ್ಲಿಕ್ಗೋಸ್ಕರ. ನಿಮ್ಗೇನೋ ನೀವು ಥಿಂಕ್ ಮಾಡ್ತಿರ್ಬೋದು, ಅಲ್ಲಿ ಫೈನ್ ತಗೊಳ್ತಾರೆ, ನಾವೇನು ಪಾಕೆಟ್ಗೇನೋ ಯೂಸ್ ಮಾಡಲ್ಲ, ಗೌರ್ಮೆಂಟ್ಗೆ ಹೋಗ್ತದೆ. ಪೊಲೀಸರಿಗೋಸ್ಕರ ಹೆಲ್ಮೆಟ್ ಹಾಕಬೇಡಿ, ನಿಮ್ಮ ಜೀವಕ್ಕೋಸ್ಕರ ನೀವು ಹೆಲ್ಮೆಟ್ ಹಾಕಿ. ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಈಗ ಒಂದು ಸ್ಪೆಷಲ್ ಡ್ರೈವ್ ಇದರಲ್ಲಿ ಸ್ಪೆಷಲ್ ಒಂದು ಕೌಂಟರ್ ಓಪನ್ ಮಾಡ್ತೀವಿ. ಯಾರ್ಯಾರು ಏಯ್ಟೀನ್ ಇಯರ್ಸ್ ಆಗಿದೆಯೋ ಅವ್ರದ್ದು ಬ್ರೋಕರ್ಸ್ ಹಾವಳಿ ಇಲ್ದಂಗೆ ನಾವು ಆರ್ ಆರ್ ಟಿ ಒ ಅವ್ರ ಹತ್ರ ಟೈಅಪ್ ಮಾಡಿ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಒಂದು ಸ್ಲಾಟ್ ಮಾಡಿ ಲೈಸೆನ್ಸ್ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಸರ್. ಬಟ್ ಈಗ ಮಾತ್ರ ಇದು ಜಸ್ಟ್ ಸ್ಯಾಂಪಲ್ ಮಾತ್ರನೇ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ, ಇದು ಕಂಟಿನ್ಯೂಸ್ ಆಗಿ ಇರುತ್ತೆ. ದಯವಿಟ್ಟು ಪೊಲೀಸ್ನು ಬೈಕೋಬೇಡಿ. ಸ್ಟೂಡೆಂಟ್ಸು ನೀವು
ಹೇಳಿ ಅವ್ರಿಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾರ್ಯಾರ್ದು ಫಾಲೋ ಮಾಡಬೇಕು ಹ್ಯಾಂಡಲ್.
ಸ್ಟೂಡೆಂಟ್ಸು ಬೇರೆಯವ್ರಿಗೆ ಮಾರ್ಗದರ್ಶಿಯಾಗಿರಬೇಕು. ಅದು ಬಿಟ್ಟು ನೀವೇ ಲಾ ವೈಲೇಟ್ ಮಾಡಿದ್ರೆ ಇನ್ನು ಸೊಸೈಟಿನ ಉದ್ಧಾರ ಮಾಡೋಕ್ಕೆ ಆಗೋದಿಲ್ಲ. ದಯವಿಟ್ಟು ಪೊಲೀಸರೊಂದಿಗೆ ಸಹಕಾರ ನೀಡಿ. Compulsory triple riding, using mobile while driving, without D L, under age, ಇವು defective silencers, without number plate, ಇವು ನಮ್ಮ ಮೈನ್ ಫೋಕಸ್ ಇರುತ್ತೆ. ದಿನನಿತ್ಯ ನಾವು ಕೇಸ್ ಹಾಕ್ತಾನೆ ಇರ್ತೀವಿ. ದಯವಿಟ್ಟು ಈ ಚಾನ್ಸ್ ಕೊಡೋದಿಲ್ಲ. ನಮ್ಮ ಸಾಹೇಬ್ ಹೇಳಿದ್ದಾರೆ, ಫೈವ್ ಹಂಡ್ರೆಡ್ ಅಂದರೆ ಫೈವ್ ಹಂಡ್ರೆಡ್ ಕಟ್ಟಿ ತಗೊಂಡೋಗ್ಬೇಕು ಗಾಡಿ, ಇಲ್ಲ ಅಂದರೆ ಟ್ವೆಂಟಿ ಫೈವ್ ತೌಸಂಡ್ ಕಟ್ಟಿ ಕೋರ್ಟಲ್ಲಾದರೂ ಬಿಡಿಸ್ಕೊಳ್ಳಿ. Choice is yours. Next ನಾಳೆಯಿಂದ ಮತ್ತೆ ರಿಪೀಟ್ ಮಾಡಿದ್ವಿ ಅಂದರೆ ಟ್ವೆಂಟಿ ಫೈವ್ ತೌಸಂಡ್ ತಗೊಂಡು ಬನ್ನಿ, ಜೋಬಲ್ಲಿ ಇಟ್ಕೊಂಡು ಬನ್ನಿ. Thank you.